ಡಿಕೆಶಿ ಅವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಾರದೆ. ಆದರೆ ನೆನಪಿಡಿ, ಮತ್ತೆ ನೀವು ಜೈಲಿಗೆ ಹೋಗುವ ದಿನಗಳು ಅತ್ಯಂತ ಹತ್ತಿರದಲ್ಲಿದೆ. ನೀವೆಷ್ಟು ಬಲಾತ್ಕಾರದಿಂದ ಏನೇನು ಮಾಡಿದ್ದೀರಿ, ಯಾರ್ಯಾರ ಜಮೀನನ್ನು ಒಳಗಾಕೊಂಡಿದ್ದೀರಿ, ಇವೆಲ್ಲವೂ ವಿವರ ನನ್ನ ಹತ್ರ ಇದೆ. ಒಕ್ಕಲಿಗ ಸಮುದಾಯದ ನಿರ್ಣಾಯಕ ನಾಯಕತ್ವದ ಆತ್ಯಂತಿಕವಾದಂಥ ಒಂದು ಘಟ್ಟ ತಲುಪಿದೆಯೇ ಡಿ.ಕೆ. ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಅವರ ಈ ಹಗ್ಗ ಜಗ್ಗಾಟ? ಸಿದ್ದರಾಮಯ್ಯ ಮತ್ತು ಡಿಕೆಶಿ ಅವರ ಮಧ್ಯೆಯ ಬಿರುಕು ಎಷ್ಟರ ಮಟ್ಟಿಗೆ ಅದು ದೊಡ್ಡದಾಗ್ತಾ ಇದೆ ಅಂತಂದರೆ, ದಸರಾ ಉದ್ಘಾಟನೆಗೆ ಡಿ.ಕೆ. ಶಿವಕುಮಾರ್ ಗೈರಾದರು. ಡಿ.ಕೆ. ಶಿವಕುಮಾರ್ಗೆ ನಿಜವಾದ ಅಗ್ನಿ ಪರೀಕ್ಷೆಯನ್ನ ಕುಮಾರಸ್ವಾಮಿ ಒಡ್ಡಿದ್ರೆ? ನಮಸ್ತೆ, B Ganapathi News ಚಾನಲ್ಲಿಗೆ ಸ್ವಾಗತ. ಅಕ್ಟೋಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ಈಗ ಡಿಸೆಂಬರಿಗೆ ಅಥವಾ ನವೆಂಬರಿಗೆ ಅದು ಬಂದು ನಿಂತಿದೆ. ಸಿದ್ದರಾಮಯ್ಯನವರು ಅರಸು ಅವರ ಆಡಳಿತ ಅವಧಿಯನ್ನು ಮುಗಿಸಿ ಆ ದಾಖಲೆಯನ್ನು ಸರಿಗಟ್ಟಿ ಅವರು ಕೆಳಗೆ ಇಳಿತಾರೆ. ಡಿ.ಕೆ. ಶಿವಕುಮಾರ್ ಅವರು ವಿದ್ಯುಕ್ತವಾಗಿ ಅಧಿಕಾರದ ಹಸ್ತಾಂತರದ ಸ್ವರೂಪವನ್ನು ಹೈಕಮಾಂಡ್ ಒಪ್ಪಿ ಮತ್ತೆ ಮುಖ್ಯಮಂತ್ರಿ ಆಗುವಂಥ ಒಂದು ಸುಯೋಗವನ್ನು ಅವರು ಇದೇ ನವೆಂಬರ್ ಕೊನೆ ಭಾಗದಲ್ಲಿ ಪಟ್ಟಾಭಿಷೇಕ ಆಗತ್ತೆ ಅನ್ನುವಂಥ ಒಂದು ಹಂತಕ್ಕೆ ಬಂದು ನಿಂತಿದೆ. ರಾಜ್ಯ ರಾಜಕಾರಣ ಹಲವು ಮಜಲುಗಳನ್ನು, ತಿರುವುಗಳನ್ನು ಪಡೆದು ಕೊನೆಗೂ ಡಿಕೆಶಿ ಅವರು ಮುಂದಿನ ಮುಖ್ಯಮಂತ್ರಿ ಆಗುವಂಥ ಒಂದು ಖಚಿತತೆ ಲಭ್ಯವಾದ ಹೊತ್ತಲ್ಲಿ ಡಿಕೆಶಿಯವರ ಮುಖ್ಯಮಂತ್ರಿಯ ಈ ಪಟ್ಟಾಭಿಷೇಕಕ್ಕೆ ಮತ್ತು ಈ ಒಂದು ನಿರೀಕ್ಷೆಗೆ ನಿರ್ಣಾಯಕವಾದಂಥ ಒಂದು ಕಲ್ಲನ್ನು, ಬೆಂಕಿಯನ್ನು ಕುಮಾರಸ್ವಾಮಿ ಅವರು ಇಟ್ಟರೆ ಅನ್ನುವಂಥ ಒಂದು ಪ್ರಶ್ನೆ ನಿನ್ನೆಯಿಂದ ಇವತ್ತುವರೆಗೂ ಬಹಳ ಉದ್ವಿಗ್ನವಾಗಿ ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಷ್ಟ್ರಮಟ್ಟದಲ್ಲೂ ಸುದ್ದಿ ಆಗ್ತಾ ಇದೆ. ಡಿಕೆಶಿ ಅವರು ಕೊನೆಗೂ ಮುಖ್ಯಮಂತ್ರಿ ಆಗುವುದು ಸಂದೇಹ. ಡಿಕೆಶಿ ಅವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಾರದೆ. ಏನೀ ಘಟನೆ? ಯಾಕೆ ಈ ರೀತಿಯ ಒಂದು ಬೆಂಕಿ ಹಾಗೆ ಈ ಸುದ್ದಿ ಹರಡ್ತಾ ಇದೆ? ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯ ಅಲ್ಲೋಲ ಕಲ್ಲೋಲ ತಲ್ಲಣವನ್ನು ಸೃಷ್ಟಿಸ್ತಾ ಇದೆ. ಕೊನೆಗೂ ಡಿಕೆಶಿ ಅವರು ಮುಖ್ಯಮಂತ್ರಿ ಆಗುವಂಥ ಕ್ಷಣಗಣನೆ ಆರಂಭ ಆಗಿದೆ ಅನ್ನುವಂಥ ಒಂದು ಸುದ್ದಿ ಕಾಂಗ್ರೆಸ್ಸಿನ ಒಳಪಾಳಯದಿಂದಲೇ ಬರ್ತಾ ಇರುವ ಹೊತ್ತಿಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕುಮಾರಸ್ವಾಮಿ ಅವರು ಹಾಕಿದಂಥ ಬಾಂಬು ಈಗ ಅವರ ಈ ಬಹುಕಾಲದ ಕನಸಿನ ನೇಸರಕ್ಕೆ ಒಂದು ಕಡಿವಾಣವನ್ನು ಅಥವಾ ಇತಿಶ್ರೀಯನ್ನು ಹಾಡುವುದು ಬಹುತೇಕ ಖಚಿತ ಅನ್ನುವಂಥ ಒಂದು ಸುದ್ದಿ ವಿಶ್ಲೇಷಣೆ ಈ ಹೊತ್ತಿನಲ್ಲಿ ಬರ್ತಾ ಇದೆ. ಹಾಗಾದರೆ ಅದು ಏನು, ಅದರ ವಿವರ ಏನು, ಇವೆಲ್ಲವನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಆ ಕಾರಣಕ್ಕಾಗಿ ನಾನಿಲ್ಲಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ನಿಮಗೆಲ್ಲರಿಗೂ ಈಗ ಅರಿವಿರುವ ಹಾಗೆ ಬಿಡದಿಯಲ್ಲಿ ಒಂದು ಟೌನ್ಶಿಪ್ ಸಂಬಂಧಪಟ್ಟು JDS ಮತ್ತು ರೈತ ಸಂಘಟನೆ ಬಹಳ ಗಟ್ಟಿಯಾಗಿ ಬಿರುಸಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಈ ಪ್ರತಿಭಟನೆಗೆ DK Suresh, DK Shivakumar ಇವರೆಲ್ಲರೂ ಅದಕ್ಕೆ ತಕ್ಕುದಾದಂಥ ಒಂದು ಪ್ರತಿಕ್ರಿಯೆಯನ್ನು ಅಥವಾ ಚೆಕ್ಮೇಟನ್ನು ಅದನ್ನು ಮಾಡ್ತಾ ಇದ್ದಾರೆ. ಅವರೇನು ಸುಮ್ಮನೆ ಕೂತಿಲ್ಲ. ಆದರೆ ಇಲ್ಲಿ ನಡೀತಾ ಇರುವಂಥ ಏನು ಭೂ ಒತ್ತುವರಿಯ ಸಂಬಂಧಪಟ್ಟು ರೈತರು ಮತ್ತು JDSನ ಜಂಟಿ ಹೋರಾಟಕ್ಕೆ ದೇವೇಗೌಡರಿಂದ ಹಿಡಿದು ಕುಮಾರಸ್ವಾಮಿ ಅವರಿಂದ ಹಿಡಿದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವರು ಸರಿಯಾದಂಥ ರೀತಿಯಲ್ಲಿ ತಾಳಮೇಳವನ್ನು ಮಾಡ್ತಾ ಇದ್ದಾರೆ, ಸಾಥನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಏನಾಯಿತು ಅಂತಂದರೆ, ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿರೋದ್ರಿಂದ ಪ್ರತಿಭಟನೆಗೆ ನೇರವಾಗಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯವಾಗಿಲ್ಲ. ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡಿದರು. ಮಾತಾಡುವ ಮೂಲಕ DK Shivakumar ಅವರ ಮೇಲೆ ಗಂಭೀರವಾದಂಥ ಆಪಾದನೆಯನ್ನು ಮಾಡಿದರು. ಮತ್ತು ನಿಮ್ಮ ಆಟ ಆವುಟ ಇದೆಲ್ಲವನ್ನ ಬಹಳ ಗಂಭೀರವಾಗಿ ಕ್ಲೋಸ್ ಆಗಿ ನಾನು ಗಮನಿಸ್ತಾ ಇದ್ದೇನೆ. ನೀವು ನಮ್ಮ ಕುಟುಂಬದ ಬಗ್ಗೆ ಏನೇನು ಮಾತಾಡುತ್ತಾ ಇದ್ದೀರಿ ಅದರ ಗಮನ ಇದೆ ನನಗೆ. ಆದರೆ ನೆನಪಿಡಿ, ಮತ್ತೆ ನೀವು ಜೈಲಿಗೆ ಹೋಗುವ ದಿನಗಳು ಅತ್ಯಂತ ಹತ್ತಿರದಲ್ಲಿದೆ. ನೀವು ಮಾಡಿದ ಕಾನೂನಾತ್ಮಕವಾದಂಥ ಕೆಲಸಗಳೆಷ್ಟು, ಕಾನೂನು ಮೀರಿದ ಕೆಲಸಗಳೆಷ್ಟು, ನೀವೆಷ್ಟು ಬಲಾತ್ಕಾರದಿಂದ ಏನೇನು ಮಾಡಿದ್ದೀರಿ, ಯಾರ್ಯಾರ ಜಮೀನನ್ನು ಒಳಗಾಕೊಂಡಿದ್ದೀರಿ, ಇವೆಲ್ಲವೂ ವಿವರ ನನ್ನ ಹತ್ರ ಇದೆ. ಒಂದು ಎರಡು ಗಂಭೀರವಾದಂಥ ಆಪಾದನೆಯನ್ನು ಈ ಹೊತ್ತಲ್ಲಿ ಅವರು ಮಾಡಿದರು. ಅದರ ವಿಡಿಯೋವನ್ನು ನಿಮಗೆ ಕೇಳಿಸ್ತೇವೆ ನಾವು.
ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವ್ರನ್ನ ಎದುರಿಸಿ ನೀವು ಏನೇನು ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ ಶಿವಕುಮಾರ್ ಅವರು.
ಬಿಲ್ಕೆಂಪನಹಳ್ಳಿಯ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣರು ಕೃಷ್ಣಮೂರ್ತಿ ಅಂತ ಹೇಳಿ, ಅವರು ಪಾಪ ಫೈನಾನ್ಸ್ ಕಾರ್ಪೊರೇಷನ್ ಅಲ್ಲಿ ಲೋನ್ ತಗೊಂಡು ಪಾಪ ಏನೋ ಒಂದು ಹೋಟ್ಲ್ ಹಾಕೊಂಡ್ರು. ಆ ಹೋಟ್ಲ್ ಹಾಕಿದ್ದನ್ನ ಖಾಲಿ ಮಾಡಿಸಿ ಆ ಮುಂದ್ಗಡೆ ಹೈವೇನಲ್ಲಿ ಆ ಕ್ಯಾಂಟೀನ್ ಇಡಬಾರ್ದು ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಆ ಒಂದು KSFC ನಲ್ಲಿ ಕಡಿಮೆ ದುಡ್ಡಿಗೆ ಅದನ್ನ ಯಾವ ರೀತಿ ಖರೀದಿ ಮಾಡಿ ಲಪ್ಟಾಯಿಸಿ ಇವತ್ತಲ್ಲಿ ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಸ್ಕೂಲ್ ಕಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ರು ರಾಮಸ್ವಾಮಿ ಅಂತ ಹೇಳಿ ಪಾಪ ಮಿಲಿಟರಿಯಿಂದ ಬಂದ್ರು, ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿ, ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿ ಯಾವ ರೀತಿ ಆ ಜಮೀನು
ಬಿಲ್ಲಾ ಕಂಪನಿಹಳ್ಳಿ ಗ್ರಾಮದ ಬ್ರಾಹ್ಮಣ ಕೃಷ್ಣಮೂರ್ತಿಯವರು ಲೋನ್ ಮಾಡಿ ಒಂದು ಹೋಟೆಲನ್ನು ಮಾಡಿದರು. ಅವರ ಮೇಲೆ ನೀವು ಬಲಾತ್ಕಾರ ಮಾಡಿ ಪ್ರಭಾವ ಬೀರಿ ಅವರನ್ನು ಒಂದು ರೀತಿಯಲ್ಲಿ ಕಿತ್ತುಕೊಂಡ ಹಾಗೆ ಅತ್ಯಂತ ಕನಿಷ್ಠ ಬೆಲೆಗೆ ಅವರ ಆ ಒಂದು ಮಹತ್ವಾಕಾಂಕ್ಷೆಯ ಹೋಟೆಲನ್ನು ಬಂದ್ ಮಾಡಿ ಆ ಜಾಗವನ್ನು ನೀವು ಖರೀದಿಸಿ ನೀವು ಸ್ಕೂಲ್ ಕಟ್ಟಿದ್ದೀರಿ. ಈ ಅಕ್ರಮವೂ ನನ್ನ ಗಮನಕ್ಕಿದೆ, ನೆನಪಿಡಿ. ಅದರ ಜೊತೆಗೆ ರಾಮಸ್ವಾಮಿ ಅನ್ನುವಂಥ ಒಬ್ಬರು ಮಿಲಿಟ್ರಿಯಲ್ಲಿದ್ದವರು, ಅವರು ಬಂದು ಅವರು ಊರಲ್ಲಿ ನೆಲೆಸಬೇಕು ಅಂತ ಹೊರಟಾಗ ಅವರ ಮಗಳನ್ನು ಕಿಡ್ನ್ಯಾಪ್ ಮಾಡಿ ಬೆದರಿಸಿ ಹೆದರಿಸಿ ಅವರ ಜಾಗವನ್ನು ಬರೆಸ್ಕೊಂಡಿದ್ದೀರಿ. ಈ ರೀತಿಯ ಕಾನೂನಿನ ಅಕ್ರಮವನ್ನು ನೀವು ಕಾನೂನನ್ನು ಕೈಗೆ ತೆಗೆದುಕೊಂಡು ನೀವು ಮಾಡಿದ ಗೂಂಡಾಗಿರಿ, ನೀವು ಮಾಡಿದ ಈ ಅಕ್ರಮ ವ್ಯವಹಾರದ ಪ್ರತಿಯೊಂದು ಇಂಚಿಂಚನ್ನು ಜನರ ಎದುರು ತರ್ತಾ ಇದ್ದೇನೆ ನಾನು. ಇದು ಯಾವುದನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಅದರ ಜೊತೆಗೆ ನೀವು ಮಾಡಿದಂಥ ಈ ಏನು ಅಕ್ರಮ ದಂಧೆ, ಬಲಾತ್ಕಾರ ಇತ್ಯಾದಿ ಇತ್ಯಾದಿ ಏನಿದೆ ಅದೆಲ್ಲದಕ್ಕೂ ಸಂಬಂಧಪಟ್ಟು ಮತ್ತೆ ನೀವು ಜೈಲಿಗೆ ಹೋಗುವ ದಿನಗಳು ಹತ್ತಿರದಲ್ಲಿದೆ, ಹೋಗೇ ಹೋಗ್ತೀರಿ ಅನ್ನುವಂಥ ಘೋಷಣೆಯನ್ನು ಅತ್ಯಂತ ಖಚಿತವಾಗಿ, ಕರಾರುವಕ್ಕಾಗಿ ಮತ್ತು ಅತ್ಯಂತ ಧೈರ್ಯದಲ್ಲಿ ಮಾಡಿದರು. ಈಗ ನಿಜವಾದ ಆಟ ಆರಂಭ ಆಗಿದೆಯೇ? ಒಕ್ಕಲಿಗ ಸಮುದಾಯದ ನಿರ್ಣಾಯಕ ನಾಯಕತ್ವದ ಆತ್ಯಂತಿಕವಾದಂಥ ಒಂದು ಘಟ್ಟ ತಲುಪಿದೆಯೇ ಡಿಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿ ಅವರ ಈ ಹಗ್ಗ ಜಗ್ಗಾಟ? ಅದು ಮೊದಲಿನಿಂದನೂ ನಡೀತಾ ಇದೆ. ಯಾಕೆಂತಂದರೆ ಕುಮಾರಸ್ವಾಮಿಯವರು ಅನಭಿಷಿಕ್ತ ದೊರೆಯೇ ಅವರ ಸಮುದಾಯಕ್ಕೆ ಅಥವಾ ಡಿಕೆ ಶಿವಕುಮಾರೇ ಅನ್ನುವಂಥ ಒಂದು ಪ್ರಶ್ನೆ ಅದು ಬಹಳ ಕಾಲದಿಂದ ಕಾಡ್ತಾ ಇದೆ. ಇತ್ತೀಚೆಗೆ ಅದು ತುರಿಯಾವಸ್ಥೆಗೆ ಬಂದು ನಿಂತಿದೆ. ಯಾವಾಗ ಕೇಂದ್ರದಲ್ಲಿ ಕುಮಾರಸ್ವಾಮಿಯವರು ಮಂತ್ರಿ ಆದರೋ, ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂತೋ, ಆವಾಗಿನಿಂದ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರರ ಮಧ್ಯೆಯ ಈ ಒಂದು ಜಗಳ ಹೊಯ್ದಾಟ ಅದು ತಾರಕಕ್ಕೆ ಮುಟ್ಟಿದೆ. ಹಾಗಾಗಿ ಮೈಸೂರಿನಲ್ಲಿಯೂ ಕೂಡ ವೈಯಕ್ತಿಕವಾದಂಥ ಕೆಸರೆರಚಾಟಕ್ಕೆ ಮುಂದಾದಂಥ ಘಟನೆಯನ್ನು ನೋಡಿದ್ದೇವೆ. ಮತ್ತು ಆಗಾಗ ಎಲ್ಲೆಲ್ಲಿ ಸಿಗತ್ತೋ ಅಲ್ಲೆಲ್ಲ ವ್ಯಕ್ತಿಗತವಾದಂಥ ಹಗರಣಗಳನ್ನು ಇಟ್ಟುಕೊಂಡು, ವ್ಯಕ್ತಿಗತವಾದಂಥ ಕೆಲವು ವಿಷಯಗಳನ್ನು ಇಟ್ಟುಕೊಂಡು ಇವರಿಬ್ಬರ ಮಧ್ಯೆ ಹಣಾಹಣಿ ನಡೆಯುವುದು ಹೊಸತೇನೂ ಅಲ್ಲ. ಆದರೆ ಈಗ ಯಾಕೆ ಅದು ಬಹಳ ಮುಖ್ಯವಾದಂಥ ತಿರುವನ್ನು ಪಡ್ಕೊಳ್ತಾ ಇದೆ ಅಂತಂದರೆ, ರಾಜ್ಯ ರಾಜಕಾರಣದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪದವಿಯತ್ತ ನಿರ್ಣಾಯಕವಾಗಿ ಅವರು ಬಂದು ತಲುಪಿದ ಕ್ಷಣ ಇದು. ಅಕ್ಟೋಬರ್ ಸೆಪ್ಟೆಂಬರ್ ಕ್ರಾಂತಿ ಅಂತಾಯಿತು. ಕಾಂಗ್ರೆಸ್ಸಿನ ಒಳಗಡೆ ಒಂದಿಷ್ಟು ಹೊಯ್ದಾಟಗಳಾದವು. ಈಗ ಜಾತಿ ಗಣತಿಯ ಬಹಳ ದೊಡ್ಡ ಮಾರಿ ಕೆಲಸ ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ಓಪನ್ ಆಗಿ ನಿಂತರು. ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ಮಧ್ಯೆಯ ಬಿರುಕು ಎಷ್ಟರ ಮಟ್ಟಿಗೆ ಅದು ದೊಡ್ಡದಾಗ್ತಾ ಇದೆ ಅಂತಂದರೆ, ದಸರಾ ಉದ್ಘಾಟನೆಗೆ ಡಿ ಕೆ ಶಿವಕುಮಾರ್ ಗೈರಾದರು. ಇದೇನು ಆಕಸ್ಮಿಕ ಅಲ್ಲ, ಉದ್ದೇಶಪೂರ್ವಕವೇ, ಅದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಜಾತಿ ಗಣತಿಯನ್ನು, ಅದರ ವಿರೋಧವನ್ನು ನೇರವಾಗಿ ಡಿ ಕೆ ಶಿವಕುಮಾರ್ ತನ್ನ ಸಮುದಾಯವನ್ನು ಇಟ್ಕೊಂಡು ಮಾಡಿದರು. ಇಂಥ ಎಲ್ಲ ಬೆಳವಣಿಗೆಗಳ ಮಧ್ಯೆ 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 ದೆಹಲಿಗೆ ಹೋಗಿ ಬರ್ತಾರೆ, ಮೋದಿಯವರನ್ನು ಭೇಟಿ ಮಾಡ್ತಾರೆ, ಅಮಿತ್ ಶಾ ಭೇಟಿ ಮಾಡ್ತಾರೆ, ಅಥವಾ ಇಲ್ಲಿ ಸದಾವತ್ಸಲೆ ಅನ್ನುವಂಥ RSSನ ಪ್ರಾರ್ಥನೆಯನ್ನು ಸದನದಲ್ಲೇ ಮಾಡಿ ಕೊನೆ ಕ್ಷಮೆ ಕೇಳಿದರೂ ಕೂಡ, ಮಾಡದ ತಪ್ಪಿಗೆ ನಾನು ಕ್ಷಮೆ ಕೇಳಿದ್ದೇನೆ ಅಂತ ಹೇಳಿಯೂ ಕೂಡ ಅವರು ಅದನ್ನು ದಕ್ಕಿಸಿಕೊಳ್ಳುವ ಹಂತಕ್ಕೂ ಎದೆಯನ್ನು ಒಡ್ತಾರೆ. ಕನಕಪುರದ ಬಂಡೆ ಸಂದರ್ಭಕ್ಕೆ ತಕ್ಕಾಗಿ ಯಾವ ರೀತಿ ಕಾಠಿಣ್ಯವಾಗುತ್ತೆ, ಯಾವ ರೀತಿ ಮೃದುತ್ವವನ್ನು ಹೊಂದ್ತದೆ ಅನ್ನೋದರ ಬಗ್ಗೆ ಅವರು ಸಾಫ್ಟ್ ಹಿಂದುತ್ವದ ಮೂಲಕ ಒಂದು ಕಾಲನ್ನು ಆಚೆಗಿಟ್ಟು ಇನ್ನೊಂದು ಕಾಲನ್ನು ಕಾಂಗ್ರೆಸ್ಸಲ್ಲಿಟ್ಟು, ನನ್ನ ವಚನಬದ್ಧತೆಗೆ ನೀವು ಪೂರಕವಾಗಿ ವರ್ತಿಸಿದರೆ ಸರಿ, ಅಧಿಕಾರ ಹಸ್ತಾಂತರ ಮಾಡಿದರೆ ಸರಿ, ಇಲ್ಲದೇ ಇದ್ದರೆ ನನಗೂ ಬೇರೆ ದಾರಿ ಇದೆ ಅನ್ನೋದನ್ನು ಆಗಾಗ ಆಗಾಗ ಕಾಂಗ್ರೆಸ್ಸಿಗೆ ತೋರಿಸ್ತಾ ಇದ್ರು. ಆ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದ ಹೈಕಮಾಂಡ್ ಕೊನೆಗೂ ಒಂದು ತೀರ್ಮಾನಕ್ಕೆ ಬಂದು ನವೆಂಬರ್ನಲ್ಲಿ ಅಧಿಕಾರ ಹಸ್ತಾಂತರ ಖಚಿತ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದು ನಿಶ್ಚಿತ ಅನ್ನುವಂಥ ಹಂತಕ್ಕೆ ಬಂದಾಗ, ಈಗ ಡಿ ಕೆ ಶಿವಕುಮಾರ್ರಿಗೆ ನಿಜವಾದ ಅಗ್ನಿ ಪರೀಕ್ಷೆಯನ್ನ ಕುಮಾರಸ್ವಾಮಿ ಒಡ್ಡಿದ್ರೆ, ಕೇಂದ್ರದ ಮಂತ್ರಿಯಾಗಿ ಅವರು ಇಷ್ಟು ಖಚಿತವಾಗಿ ಡಿಕೆಶಿ ಮತ್ತೆ ಜೈಲಿಗೆ ಹೋಗುವ ದಿನಗಳು ಅತಿ ಹತ್ತಿರದಲ್ಲಿದೆ ಅಂತ ಹೇಳಿದ್ರ ಮರ್ಮ ಏನು ಅಂತ ನೋಡ್ತಾ ಹೋದರೆ, ಅವರ ಇಡಿ ಮತ್ತು IT ಮತ್ತು CBI ಪ್ರಕರಣ, ಅವರು ಜೈಲಿಗೆ ಹೋದಂಥದ್ದು, ಆ ಎಲ್ಲ ಪ್ರಕರಣಗಳನ್ನು ಒಂದಿಷ್ಟು ನಿಮ್ಮೆದುರು ಇಟ್ಟು ಅದರ ಸದ್ಯದ ಪರಿಸ್ಥಿತಿಯನ್ನು ನಿಮ್ಮೆದುರು ಬಿಚ್ಚಿಟ್ರೆ ಪ್ರಾಯಶಃ ಕುಮಾರಸ್ವಾಮಿ ಅವರ ಈ ಬಾಂಬ್ ಹಾಕಿದ್ದಕ್ಕೂ ಡಿಕೆಶಿ ಅವರು ಮುಖ್ಯಮಂತ್ರಿ ಆಗುವಂಥ ಆತ್ಯಂತಿಕ ನೆಲೆಗೆ ಬಂದು ನಿಂತಂಥ ಸಂದರ್ಭದಲ್ಲಿ ಆಗ್ತಾ ಇರುವ ಬೆಳವಣಿಗೆ ಎಲ್ಲೋ ಒಂದು ಕಡೆ ನಿಮಗೆ ಟ್ಯಾಲಿ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿನೇ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುವಂಥದ್ದು, ಡಿಕೆ ಶಿವಕುಮಾರ್ ಅವರ ಪಾಳ್ಯದಲ್ಲಿ ನಿಜವಾಗಿಯೂ ಕುಮಾರಸ್ವಾಮಿ ಅವರ ಮಾತು ಬಹಳ ಬಹಳ ತಲ್ಲಣವನ್ನು ಸೃಷ್ಟಿಸಿದೆ. ಹಾಗಾದರೆ ಏನು? 2017 ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ, ಡಿಕೆಶಿ ಅವರ ಮನೆಯ ಮೇಲೆ ದಾಳಿ ಆಯಿತು. ಅಕ್ರಮ ಹಣದ ವರ್ಗಾವಣೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಸಂಬಂಧಪಟ್ಟಂಥ 70 ಕಡೆ ಏಕಕಾಲದಲ್ಲಿ ದಾಳಿಯಾಯಿತು. IT ದಾಳಿಯ ಬೆನ್ನಲ್ಲೇ ಅಕ್ರಮ ಹಣ ವರ್ಗಾವಣೆ ಕೇಸಲ್ಲಿ ಇಡಿ ಕೂಡ ಎಂಟ್ರಿ ಆಯಿತು. ಆ ಪ್ರಯುಕ್ತ ಏನಾಯಿತು, ಡಿಕೆಶಿ ಅವರು 50 ದಿನ ತಿಹಾರ್ ಜೈಲಿಗೆ ಹೋಗಿ ಬಂದರು. ಜೈಲಿನಲ್ಲಿದ್ದಾಗಲೇ ಮಹಾನಾಯಕಿ ಸೋನಿಯಾ ಗಾಂಧಿ ಅವರು ಅವರನ್ನು ಭೇಟಿ ಮಾಡಿದ್ದಾಗ್ಬೋದು. ಡಿಕೆಶಿ ಅವರು ಟ್ರಬಲ್ ಶೂಟರ್ ಆಗಿ ಕಾಂಗ್ರೆಸ್ಸಿಗೆ ಮಾಡಿದಂಥ ಏನು ಆಯಕಟ್ಟಿನ ಆ ಸಂದರ್ಭದ ಒಂದು ಕೆಲಸಕ್ಕೆ ಕೃತಜ್ಞತಾಪೂರ್ವಕವಾಗಿ ಸೋನಿಯಾ ಗಾಂಧಿ ತಿಹಾರ್ ಜೈಲಿಗೆ ಭೇಟಿ ಕೊಟ್ಟದ್ದು ಬಹಳ ದೊಡ್ಡ ಸುದ್ದಿ ಆಗಿತ್ತು. ಅದೆಲ್ಲ ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. ನಂತರ ಅಲ್ಲಿಂದ ಜಾಮೀನಿನ ಮೇಲೆ ಹೊರಗೆ ಬಂದರು. CBI ಕೂಡ ಎಂಟ್ರಿ ಆಗಿ FIR ಅನ್ನು ಮತ್ತೆ ದಾಖಲಿಸಿತು. ಜಾಮೀನಾದ ನಂತರ CBI ಹಾಗೆ ಕೂತ್ಕೊಳ್ಳಿಲ್ಲ, FIR ಹಾಕಿತ್ತು, ಮತ್ತೆ ಎಂಟ್ರಿ ಆಯಿತು. ಆಗಿನ ಯಡಿಯೂರಪ್ಪ ಸರ್ಕಾರದಲ್ಲಿ CBI ಹೆಚ್ಚಿನ ವಿವರಣೆಗೆ ನಮಗೆ ಶಿವಕುಮಾರ್ ಅವರನ್ನು ನಾವು ವಿಚಾರಿಸಲಿಕ್ಕೆ, ವಿಚಾರಣೆಗೆ ಒಳಪಡಿಸಲಿಕ್ಕೆ ಸರ್ಕಾರದ ಅನುಮತಿ ಬೇಕು ಅಂತ CBI ಕೇಳಿತು. 2019ರಲ್ಲಿ ಯಡಿಯೂರಪ್ಪನವರು ಅನುಮತಿಯನ್ನು ಕೊಟ್ಟರು. ಆವಾಗ ನಿಜವಾದಂಥ ತನಿಖೆ ಮತ್ತು ನಿಜವಾದಂಥ ಕೊರಳಿಗೆ ಉರುಳು ಡಿಕೆಶಿ ಅವರಿಗೆ ಸುತ್ತಕೊಳ್ಳಿಕ್ಕೆ ಆರಂಭ ಆಯಿತು. 2014ರಿಂದ 2018 ಡಿಕೆ ಶಿವಕುಮಾರ್ ಅವರು ಸಚಿವರಾಗಿದ್ದಂಥ ಸಂದರ್ಭ, 74 ಕೋಟಿ ಎಷ್ಟು ಹಣವನ್ನು ಅಕ್ರಮ ಹಣ ಅಂದರೆ ಆದಾಯ ಮೀರಿದ ಗಳಿಕೆ, ಇದರ ತನಿಖೆಗೆ ಅವಕಾಶ ಕೋರಿ CBI ಅನುಮತಿ ಕೋರಿದ್ದನ್ನು ಯಡಿಯೂರಪ್ಪ ಪುರಸ್ಕರಿಸಿದರು. ಅಲ್ಲಿಂದ ಅನುಮತಿ ಕೊಟ್ಟ ನಂತರ CBI ತನಿಖೆ ಮುಂದುವರೆದಿತ್ತು. ಅದು ನಿರ್ಣಾಯಕ ಹಂತಕ್ಕೂ ಬಂದಿತ್ತು. ಈ ಮಧ್ಯೆ ಇನ್ನೇನು CBI charge sheet ಆಗತ್ತೆ, CBIನ ಮೂಲಕ DKಶಿ ಅವರ ರಾಜಕೀಯ ಜೀವನಕ್ಕೇ ಬಹಳ ದೊಡ್ಡ ಕುತ್ತು ಬರಬಹುದು ಅನ್ನುವಂಥ ಒಂದು ನೆಲೆಗೆ CBI ತನಿಖೆ ಬಂದು ಮುಟ್ಟುತ್ತಾ ಇರುವ ಹೊಟ್ಟಿಗೇನೆ DK Shivakumar high court, supreme court, ದೊಡ್ಡ ದೊಡ್ಡ ಲಾಯರು ಮನು ಸಿಂಘ್ವಿ ಅವರೆಲ್ಲರನ್ನ ಇಟ್ಟುಕೊಂಡು ಅವರು ಕಾನೂನು ಸಮರವನ್ನು ಬೇಕಾದ ರೀತಿಯಲ್ಲೇ ತ್ವರಿತವಾಗಿ ಮಾಡಿದ್ರು. ಆ ಹೊತ್ತಿನಲ್ಲಿ ಒಂದು DKಶಿ ಅವರ ಅದೃಷ್ಟವೋ ಅನ್ನುವ ಹಾಗೆ ಅವರದೇ ಶ್ರಮ, ಅವರದೇ ಕಾಲ್ನಡಿಗೆ, ಅವರದೇ ಹೋರಾಟ. ದುರ್ದೈವ ಅಂತಂದರೆ ಅವರು ಮುಖ್ಯಮಂತ್ರಿ ಆಗಲೇಬೇಕಾಗಿತ್ತು. ನಿಜವಾಗಿಯೂ 136 ಸೀಟಿನ ಐತಿಹಾಸಿಕ ವಿಜಯ, ಅದಕ್ಕೆ 90%ಕ್ಕೂ ಹೆಚ್ಚು ಹೆಗಲು ಕೊಟ್ಟದ್ದು DK Shivakumar ಆರ್ಥಿಕವಾಗಿ, ವೈಯಕ್ತಿಕವಾಗಿ ಹೋರಾಟದ ಮೂಲಕ. ಅದು ಹೈಕಮಾಂಡಿಗೆ ಅರಿವಿಲ್ಲದಿದ್ದನ್ನೇನಲ್ಲ. ಆದರೆ ಮಾಸ್ ಲೀಡರ್ ಅನ್ನುವ ಕಾರಣಕ್ಕಾಗಿ, ಒಳಗಡೆ ಸಚಿವರ ಬೆಂಬಲ ಸಿದ್ದು ಅವರಿಗೆ ಜಾಸ್ತಿ ಇದೆ ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನು 50-50 ಆಧಾರದಲ್ಲಿ ಅವರು ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಯಿತು. ಅಧಿಕಾರಕ್ಕೆ ಕಾಂಗ್ರೆಸ್ಸು ಬಂದು ಕೂತಿತ್ತು. ಆ ಕೂತಂಥ ಸಂದರ್ಭದಲ್ಲಿ ಮಾಡಿದ ಮೊದಲ ಕೆಲಸ ಏನು ಅಂತಂದರೆ, DK Shivakumar ಅವರಿಗೆ ಅಕ್ರಮ ಹಣ ಅಥವಾ ಆದಾಯಕ್ಕಿಂತ ಹೆಚ್ಚು ಗಳಿಕೆ 74 ಕೋಟಿ ಈ ಎಲ್ಲ ಸಂದರ್ಭಕ್ಕೆ ಸಂಬಂಧಪಟ್ಟು CBI ಏನು ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ವಿಚಾರಣೆಗೆ ಅನುಮತಿಯನ್ನು ಸಂಪುಟದಿಂದ ಪಡ್ಕೊಂಡಿತ್ತು. ಆ ಅನುಮತಿಯನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಹೊಸತರಲ್ಲಿ ಸಂಪುಟದ ಸಭೆಯಲ್ಲಿ ಒಕ್ಕೊರಲಿನಿಂದ ಸಂಪೂರ್ಣ ಬೆಂಬಲದೊಂದಿಗೆ CBIಗೆ ಯಡಿಯೂರಪ್ಪನವರು ಕೊಟ್ಟಂಥ ಅನುಮತಿಯನ್ನು ಬರ್ಖಾಸ್ತುಗೊಳಿಸಲಾಯಿತು, ಹಿಂದೆ ತೆಗೆದುಕೊಳ್ಳಲಾಯಿತು. ರಾಜಕೀಯವಾಗಿ ಬಹಳ ದೊಡ್ಡ ಚರ್ಚೆ, ಉತ್ಪಾತ, ಮತ್ತು ಸ್ವತಃ ಕಾಂಗ್ರೆಸ್ ಸರ್ಕಾರದ ಮೇಲೆ ಪ್ರತಿಪಕ್ಷಗಳು ಮುಗಿಬಿದ್ದದ್ದು, ರಾಜಕೀಯ ವಿಶ್ಲೇಷಕರು ಕೂಡ ಇದು ಸರಿಯಾದ ಕ್ರಮ ಅಲ್ಲ ಅನ್ನುವಂಥ ನಿರ್ಣಯಕ್ಕೆ ಬಂದರು. ಈ ಥರದ ಉತ್ಪಾತ ಆದದ್ದನ್ನು ನಾವು ಗಮನಿಸಿದ್ದೇವೆ. ಆವಾಗ ಈ ರಾಜಕೀಯ ನಿರ್ಣಯವನ್ನು ಸಂಪುಟ ಸಭೆ ತೆಗೆದುಕೊಂಡ ಬೆನ್ನಲ್ಲೇ CBI ಹೈಕೋರ್ಟಿಗೆ ಅರ್ಜಿಯನ್ನು ಹಾಕಿತು ಇದರ ವಿರುದ್ಧವಾಗಿ. ಅದರ ಜೊತೆಗೇನೆ ಬಸನಗೌಡ ಪಾಟೀಲ್ ಕೂಡ ಹೈಕೋರ್ಟಿಗೆ ಇದರ ವಿರುದ್ಧ ಅರ್ಜಿಯನ್ನು ಹಾಕಿದರು. ಆದರೆ ಹೈಕೋರ್ಟ್ ಹೇಳಿತು, ನಾವಿದನ್ನು ಏನೂ ಮಾಡಲಾರೆವು, ನೀವು ಸುಪ್ರೀಂ ಕೋರ್ಟಿಗೆ ಹೋಗಬೇಕು.
ಅಂತೇಳಿ ಕೇಸನ್ನು ವಜಾ ಮಾಡಿತ್ತು. ಸುಪ್ರೀಂ ಕೋರ್ಟಿಗೆ CBI ಮತ್ತು ಬಸವನಗೌಡ ಪಾಟೀಲ್ ಇಬ್ಬರೂ ಹೋದರು. ಸುಪ್ರೀಂ ಕೋರ್ಟಿನಲ್ಲಿ ಒಂದಿಷ್ಟು ಬೆಳವಣಿಗೆ, DKಶಿ ಪ್ಲಸ್ ರಾಜ್ಯ ಸರ್ಕಾರ ಎರಡಕ್ಕೂ ನೋಟಿಸನ್ನು ಸುಪ್ರೀಂ ಕೋರ್ಟ್ ಜಾರಿ ಮಾಡಿತ್ತು. ನಂತರ 2024ರ ನಂತರ ಈ ಪ್ರಕರಣ ಹೆಚ್ಚೇನೂ ಪ್ರಭಾವವನ್ನಾಗಲಿ DKಶಿ ಅವರ ಮೇಲೆ ನೆಗೆಟಿವ್ ಆದಂಥ ಪರಿಣಾಮವನ್ನಾಗಲಿ ಮಾಡಿಲ್ಲ. ಅವರು ಮನು ಸಿಂಘ್ವಿಯನ್ನು ಲಾಯರ್ ಆಗಿಟ್ಟರು, ಮತ್ತು ಇವರು ಕೋರ್ಟು ದೆಹಲಿ, ಬೆಂಗಳೂರು ಆಗಾಗ ಹೋಗಿ ಬರುವಂಥದ್ದು ಈ ಥರದೇ ನಡೀತಾ ಇತ್ತು. ಹಾಗಾಗಿ ಅವರಿಗೆ ಅಂಥದ್ದೇನು ಬಿಸಿ ತಟ್ಟಿರಲಿಲ್ಲ. ಕೇವಲ 50-50 ಅಧಿಕಾರ ಹಸ್ತಾಂತರ, ಸಿದ್ದರಾಮಯ್ಯನವರ ಅವಧಿ ಮುಗಿದ ತಕ್ಷಣ ನಾನು ಮುಖ್ಯಮಂತ್ರಿ ಆಗುವಂಥದ್ದು, ಈ ಥರದ ಒಂದು ಬೆಳವಣಿಗೆಗಳನ್ನೇ ಅವರು ಗಮನಿಸಿಕೊಂಡು ಬಂದರು. ಈ ಮಧ್ಯೆ ಅಧಿಕಾರ ಹಸ್ತಾಂತರದ ಮುಂದಿನ ಮುಖ್ಯಮಂತ್ರಿ DK Shivakumar ಅನ್ನೋದು ಹಲವು ಹತ್ತು ಹರ್ಡಲ್ಗಳನ್ನು ಮೀರಿ ಏನು BJPಗೆ ಬಂದ್ಬಿಡ್ತಾರ, BJP ಮುಖಾಂತರ ಮುಖ್ಯಮಂತ್ರಿ ಆಗ್ತಾರ, ಅಮಿತ್ ಶಾ ಮತ್ತು ಮೋದಿಯವರನ್ನು ನೇರವಾಗಿ ಭೇಟಿ ಮಾಡಿದ್ದಾರೆ, ಸಾಫ್ಟ್ ಹಿಂದುತ್ವ, ಕುಂಭಮೇಳಕ್ಕೆ ಹೋಗಿ ಸ್ನಾನ ಅಷ್ಟೇ ಅಲ್ಲ, ಯೋಗಿ ಆದಿತ್ಯನಾಥರವರ ಇಡೀ ಒಂದು ವ್ಯವಸ್ಥೆಯನ್ನು ಮಾಡಿದ ರೀತಿ ನೀತಿಯ ಬಗ್ಗೆ ಪಬ್ಲಿಕ್ಕಲ್ಲಿ ಹೊಗಳಿದ್ದು, ಈ ಥರ ಈ ಥರ ಈ ಥರ ಎಲ್ಲ ಬೆಳವಣಿಗೆಗಳು ಆಗ್ತಾ ಇತ್ತು. ಕೊನೆಗೂ ಅಕ್ಟೋಬರ್ ಸೆಪ್ಟೆಂಬರ್ ಮೀರಿ ಇನ್ನೇನು ನವೆಂಬರಲ್ಲಿ ಇದು DK Shivakumar ಅವರ ಪಟ್ಟಾಭಿಷೇಕ ಆಗತ್ತೆ ಅನ್ನುವಂಥ ಹೊತ್ತಿನಲ್ಲಿ ಈ ಸುಪ್ರೀಂ ಕೋರ್ಟಲ್ಲಿ ಏನು ಪೆಂಡಿಂಗ್ ಇತ್ತಲ್ಲ CBI ಮತ್ತು ಬಸವನಗೌಡ ಪಾಟೀಲ್ ಅವರ ಹಾಕಿದ ಅರ್ಜಿ, ಅದು ಈಗ ಜಸ್ಟಿಸ್ BR Gavai CJI ಅವರ ಎದುರು ಮತ್ತೆ ಪ್ರತ್ಯಕ್ಷ ಆಯಿತು. ಅಲ್ಲಿಗೆ DKಶಿ ಅವರ ಒಂದು ಹಂತದ ಈ ಪ್ರಕರಣ ಎಲ್ಲೋ ನೆನೆಗುದಿಗೆ ಬಿದ್ದಿದೆ, ಒಂದು ರೀತಿಯಲ್ಲಿ ಇದು ಯಾವುದೇ ರೀತಿಯ ಪರಿಣಾಮವನ್ನು ಅವರಿಗೆ ನೆಗೆಟಿವ್ ಆಗಿ ಮಾಡಲಿಕ್ಕಿಲ್ಲ ಅನ್ನುವಂಥ ಹಂತದಲ್ಲಿದ್ದಂಥ ಈ ಪ್ರಕರಣ ಈಗ ಮತ್ತೆ ಜೀವವನ್ನು ಪಡ್ಕೊಂಡಿದೆ. ಅದು ಯಾವ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕೆ ಪಟ್ಟಾಭಿಷೇಕ ಆಗುವುದು ಖಚಿತ ಅನ್ನುವಂಥ ಹಂತದಲ್ಲಿ ಈ ಅರ್ಜಿ ಮತ್ತೆ ಮುನ್ನೆಲೆಗೆ ಬಂದದ್ದು DKಶಿ ಅವರಿಗೆ ನುಂಗಲಾರದ ತುತ್ತು. ಅದನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಈಗ ಕುಮಾರಸ್ವಾಮಿ ಅವರು ಹಾಕಿದ ಬಾಂಬು ತಲ್ಲಣವನ್ನ, ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿಸಿದ್ದು. ಹಾಗಾದರೆ CJI BR ಗವಾಯಿಗಳು ಏನು ಹೇಳಿದರು? ಅಕ್ರಮ ಆಸ್ತಿ ವಿಲೇವಾರಿ ವಿಷಯದ ಅರ್ಜಿ ವಿಚಾರಣೆಗೆ ಬಂದಾಗ DK Shivakumar ಅವರ ಪರವಾಗಿ ನಿಂತಂಥ ಅಭಿಷೇಕ್ ಸಿಂಘ್ವಿ ಅವರು ಹೇಳಿದರು, ರಾಜಕೀಯ ವಿಷಯಗಳನ್ನು ಕೋರ್ಟಿನ ಆಚೆಗೆ ಇತ್ಯರ್ಥಪಡಿಸಿಕೊಳ್ಳಿ ಅಂತ ಸುಪ್ರೀಂ ಕೋರ್ಟೇ ಒಂದು ಆರ್ಡರ್ ಮಾಡಿರೋದರ ಹಿನ್ನೆಲೆಯಲ್ಲಿ DK Shivakumar ಅವರ ಈ ಕೇಸನ್ನು ಕೋರ್ಟಿನ ಆಚೆ ಇದನ್ನು ವಿಚಾರಿಸಿಕೊಂಡು ಅದನ್ನು ಮುಗಿಸ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿದಾಗ ಒಮ್ಮೆ CJI BR Gavai ಅವರು ಅದನ್ನು ಒಪ್ಪಿ ಅವರು ಎಸ್ ಅಂದಿದ್ರೆ ಈ ಕೇಸ್ ವಜಾ ಆಗ್ಬಿಡ್ತಾ ಇತ್ತು. DKಶಿ ಅವರಿಗೆ ಒಂದು ಚಾರಿತ್ರಿಕವಾದ ನಿರಾಳತೆ, ಯಾವುದೇ ರೀತಿಯ ತೊಂದರೆ ತಾಪತ್ರಯ ಇಲ್ಲದೇ ಅವರು ಮುಖ್ಯಮಂತ್ರಿ ಆಗುವ ಒಂದು ಆ ಸೊಗಸನ್ನು, ಸಂಭ್ರಮವನ್ನು ಆಸ್ವಾದನೆ ಮಾಡಬಹುದಿತ್ತು. ಆದರೆ ಈ ಅರ್ಜಿಯ ವಿಚಾರಣೆಯನ್ನು ಗವಾಯಿಯವರು ಇನ್ನೊಂದು ಪೀಠಕ್ಕೆ ನಾನು ವರ್ಗಾಯಿಸ್ತೇನೆ ಹೊರತು ಇದನ್ನು ನೀವು ಹೇಳಿದ ಹಾಗೆ ಕೋರ್ಟಿನ ಆಚೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವ ಮೂಲಕ ಅಲ್ಲಿ ಒಂದು ಬಹಳ ದೊಡ್ಡ ಒಂದು ಸಂದಿಗ್ಧವನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಈಗ ಕುಮಾರಸ್ವಾಮಿ ಅವರು ಹೇಳುವ ಮಾತಿಗೂ ಮತ್ತು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಬೇಕು ಅಂತ ಹೊರಟಂಥ ಈ ಹೊತ್ತಿನಲ್ಲಿ ನಿಜವಾಗಿಯೂ DK ಶಿವಕುಮಾರಿಗೆ ಸಂಕಟ ಎದುರಾಗಿದೆ. ಹಾಗಾದರೆ DK Shivakumar ಅವರು ಮುಖ್ಯಮಂತ್ರಿ ಆಗುವ ಸಾಧ್ಯತೆಯನ್ನೇ ಇದು ಮೊಟಕುಗೊಳಿಸ್ತದೆಯೇ, ಅಷ್ಟರ ಮಟ್ಟಿಗೆ ಇದು ಪ್ರಭಾವವನ್ನು ಬೀರಬಲ್ಲದೆ ಅನ್ನೋದು ಈಗ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಹಾಗಾಗಿ ಇನ್ನೊಂದು ಒಂದು ಬೇರೆಯ ಪೀಠಕ್ಕೆ ಇದನ್ನು ನಾವು ವರ್ಗಾಯಿಸ್ತೇವೆ ಅಂತ ಹೇಳಿದಾಗ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಹಿಂದೆ DKಶಿ ಅವರ ಇದೇ ಇದಕ್ಕೆ ಏನು ಅಕ್ರಮ ಆಸ್ತಿ ಸಂಬಂಧಪಟ್ಟಂಥ ಅರ್ಜಿಯನ್ನು ವಿಚಾರಣೆಗೆ ಅದೇ ಪೀಠ ಕೈಗೆತ್ತಿಕೊಂಡಿತ್ತು. ಹಾಗಾಗಿ ಈಗ CJI Gavai ಅವರು ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠಕ್ಕೆ ಈ ಅರ್ಜಿಯನ್ನು ವರ್ಗಾಯಿಸಿದ್ದಾರೆ. ಅಲ್ಲಿ ಯಾವ ತೀರ್ಪು ಬರುತ್ತೆ, ಯಾವ ರೀತಿ ಅಲ್ಲಿಯ ನ್ಯಾಯಾಧೀಶರು ಅಲ್ಲಿ ಈ ಹಗರಣವನ್ನು ಅಥವಾ ಈ ಅರ್ಜಿಯನ್ನು ಭಾವಿಸ್ತಾರೆ ಅನ್ನೋದರ ಮೇಲೆ DKಶಿ ಅವರ ಮುಖ್ಯಮಂತ್ರಿತ್ವದ ನಿರ್ಣಯ ಆಗುವ ಸಾಧ್ಯತೆ ಇದೆ. ಸ್ವತಃ ಕೇಂದ್ರ ಮಂತ್ರಿ ಆಗಿರುವುದರಿಂದ ಕುಮಾರಸ್ವಾಮಿಯವರ ಪ್ರಭಾವ ಕೋರ್ಟಿನ ಮೇಲೆ ಯಾವುದೇ ರೀತಿಯಲ್ಲಿ ಆಗುವುದಿಲ್ಲ, ಅದು ಪ್ರಶ್ನೆ ಬೇರೆ. ಆದರೆ ತನಿಖಾ ಸಂಸ್ಥೆಯ ಮೇಲೆ ಆಗಬಹುದು. ಅದರ ಒಳಸೂಚನೆ ಏನಾದರೂ ಗೊತ್ತಿದ್ದೇ ಕುಮಾರಸ್ವಾಮಿ ಅವರು ಈ ಬಾಂಬ್ ಹಾಕಿದ್ದಾರೆಯೇ? ಹಾಗಾದರೆ ಗವಾಯಿಯವರು ಮನು ಸಿಂಘವಿಯವರ ಮನವಿಯನ್ನು ತಿರಸ್ಕರಿಸಿದ್ದು, ಇನ್ನೊಂದು ಪೀಠಕ್ಕೆ ವರ್ಗಾಯಿಸಿದ್ದು, ಅದೇ ಸೂರ್ಯಕಾಂತ ನ್ಯಾಯಮೂರ್ತಿಯವರ ಪೀಠಕ್ಕೆ ಅದನ್ನು ವರ್ಗಾಯಿಸಿದ್ದು, ಇವೆಲ್ಲವೂ ಹಲವು ಹತ್ತು ಗುಮಾನಿಗಳಿಗೆ, ಹಲವು ಹತ್ತು ಸಂದೇಹಗಳಿಗೆ ಮತ್ತು ಮುಖ್ಯಮಂತ್ರಿ ಪದವಿಗೆ ಬರಬಹುದಾದ ಕುತ್ತಿನ ಬಗ್ಗೆ ಹೆಚ್ಚು ದೃಢವಾಗಿ ಮತ್ತು ಗಟ್ಟಿಯಾಗಿ ಅದು ಏನನ್ನೋ ಹೇಳ್ತಾ ಇದೆ.
ಈ ಎಲ್ಲ ಆಧಾರದಲ್ಲೇ ಕುಮಾರಸ್ವಾಮಿಯವರು, ಡಿಕೆಶಿ ಅವರು ತಿಹಾರ್ ಜೈಲಿಗೆ ಹೋಗುವ ದಿನಗಳು ಹೆಚ್ಚು ದೂರ ಇಲ್ಲ ಅಂತ ಹೇಳಿದರೆ ಮತ್ತೊಂದು ಮರ್ಮಾಘಾತಕ್ಕೆ ಡಿಕೆಶಿ ಅವರಿಗೆ ಒದಗಲಿದೆಯೇ? ಕೊನೆಗೂ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಈ ಹರಸಾಹಸ ಮಾಡ್ತಾ ಇರುವಂಥ ಶಿವಕುಮಾರ್ ಅವರ ಹಾದಿ ಮುಳ್ಳಿನ ಹಾದಿ ಆಗಲಿದೆಯೇ? ಅದು ಹೂವಿನ ಹಾದಿ ಆಗಲಿಕ್ಕೆ ಸಾಧ್ಯವೇ ಇಲ್ಲವೇ? ಏನಿದರ ಮರ್ಮ? ಯಾಕೆಂತಂದರೆ ಕುಮಾರಸ್ವಾಮಿ ಅವರು ಬಹುತೇಕವಾಗಿ ಅವರು ಪೆನ್ಡ್ರೈವ್ ಹಿಡ್ಕೊಂಡು ನಮ್ಮ ಹತ್ರ ಸಾಕ್ಷ್ಯ ಇದೆ, ಸಾಕ್ಷ್ಯ ಇದೆ ಅಂತೇಳಿ ತಿರುಗಾಡದವರು ಅಂತ ಅವರನ್ನು ವ್ಯಂಗ್ಯ ಮಾಡುವುದಾದರೂ ಕೂಡ ಕುಮಾರಸ್ವಾಮಿ ಅವರು ಬಹುತೇಕವಾಗಿ ಒಂದು ನಿರ್ದಿಷ್ಟವಾದಂಥ ಸಾಕ್ಷ್ಯ, ಸೂಚನೆ, ಖಚಿತತೆ ಇಲ್ಲದೇ ಮಾತಾಡುವುದಿಲ್ಲ ಅನ್ನೋದು ಅಷ್ಟೇ ಸ್ಪಷ್ಟ. ಹಾಗಾಗಿ ಡಿಕೆ ಶಿವಕುಮಾರ್ ಅವರಿಗೆ ತೂಗುಗತ್ತಿ, ಸುಪ್ರೀಂ ಕೋರ್ಟಿನ ವಿಚಾರಣೆಯ ತೂಗುಗತ್ತಿ, ಕೇಂದ್ರ ತನಿಖಾ ಸಂಸ್ಥೆಗಳ ತೂಗುಗತ್ತಿ, ರಾಜಕೀಯ ವಿರೋಧಿ ಕುಮಾರಸ್ವಾಮಿ ಅವರ ಈ ಬಾಂಬು, ಇವೆಲ್ಲವೂ ಒಟ್ಟಾಗಿ ಈಗ ಮತ್ತೆ ಅವರ ಮನಸ್ಸು ಕೆಟ್ಟಿದೆ, ಅವರ ಬಡದಲ್ಲಿ ದೊಡ್ಡ ಆತಂಕ ಸೃಷ್ಟಿಯಾಗಿದೆ, ರಾಜ್ಯ ರಾಜಕಾರಣದಲ್ಲಿ ಹೊಸ ಸುನಾಮಿ ಹುಟ್ಟುಕೊಂಡಿದೆ. ಇದನ್ನು ಹೇಗೆ ಎದುರಿಸಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಈ ಹೊತ್ತಿನ ಬಹಳ ದೊಡ್ಡ ಮರ್ಮಾಘಾತವನ್ನು ಉಂಟು ಮಾಡಿದ ಪ್ರಶ್ನೆ. ಆ ಪ್ರಶ್ನೆಗೆ ಕಾಲವೇ ಸಂದರ್ಭವೇ ಉತ್ತರಿಸಬೇಕು. ಅದರ ಅಪ್ಡೇಟನ್ನು ಮತ್ತೆ ತೆಗೆದುಕೊಂಡು ನಿಮ್ಮೊಟ್ಟಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ತೆ.